ಅಂದರೆ ಅವರು ಹುಟ್ ಅಂದರೆ ಶಿವನ ರೂಪದಲ್ಲೇ ಜನಿಸಿದ್ದು.
ಸೂಳು ಸೂಳು ರೂಪದಲ್ಲಿ ಹದಿನಾರು ವರ್ಷ ಈ ಜಟೆ ಈಶ್ವರ ಇದು ಗಂಗೆ ಹಾಂ ಇದೆಲ್ಲ ಅಯ್ಯೋ ಇದೇನಪ್ಪ ಈ ಥರ ಬಂದ್ಬಿಟ್ಟಿದೆಯಲ್ಲ ಅಂತ ಅನ್ನತ್ತೆ.
ಹಾಂ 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 ಸಾಮಾನ್ಯವಾದ ಮಗು ಥರ ಕಾಣಿಸಿಲ್ಲ.
ಹಾಂ, ಅಯ್ಯೋ ನಿನ್ನ ಈ ಈ ಇದ್ರಲ್ಲಿ ಬಂದ್ಬಿಟ್ಟಿದೆಯಲ್ಲಪ್ಪ, ನಮಗೆ ನಮ್ಗೆ ಮಗುವಾಗಿ ಬರ್ಬೇಕು ನೀನು, ನೀ ಮಗುವಾಗಿ ಬಾ ಅಂತ ಹಾಂ ಅಂತ ಹೇಳಿದ್ದಕ್ಕೆ ಆವಾಗ ಆವಾಗ ಮಗು ಥರ ಬರ್ತಾನೆ.
ಹಾಂ, ಓಕೆ ಓಕೆ. ಹ್ಞೂ. ಆ ರೂಪ ಬದಲಾಗುತ್ತೆ ಆಗ.
ಬದಲಾಯಿಸ್ ಬದಲಾಯಿಸ್ಬಿಟ್ರು.
ಹಾಂ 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 ಹಾಂ. ಅಂದರೆ ಇದು ಒಂದು ಚಿದಂಬರ ರಹಸ್ಯ ಅಂತೇಳಿ ಒಂದು ಸುಮಾರು ಕಡೆ ಅದೊಂದು ಟೈಟಲ್ ಹೇಳ್ತಾರೆ, ಚಿದಂಬರ ರಹಸ್ಯ ಅನ್ನೋದು.
ಅಲ್ಲ ಅವ್ರು ಅವ್ರು
ಅಂದರೆ ಅದನ್ನು ಕಲ್ಪನೆನಾಗೆ ಇರೋದಿಲ್ಲ ರಹಸ್ಯ ಅಂತ.
ಹೌದು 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 ಹೌದು.
ಮೋಸ್ಟ್ಲಿ ಈ ಥರದ್ದು ಘಟನೆ ನೋಡಿ ಹೇಳ್ಬೋದಾ?
ಚಿದಂಬರ ರಹಸ್ಯ ಅನ್ನೋದು ಏನು ಅಂದರೆ ಆ ಆ ಚಿದಂಬರ ರಹಸ್ಯ ಅಧ್ಯಾತ್ಮದ ಒಂದು ಇದು ಗೊತ್ತಾಯ್ತ ಹಂತ.
ಹಾಂ. ಹ್ಞೂ. ಅಂತ.
ಹಾಂ, ಅದರಲ್ಲಿ ಅದೇನಾಗುತ್ತೆ ಅಂದರೆ ಚಿದಂಬರಂನಲ್ಲಿ
ಹಾಂ. ಹ್ಞೂ
ಅಲ್ಲಿ ಚಿದಂಬರಂ ದೇವಸ್ಥಾನದಲ್ಲಿ ಅಲ್ಲಿ ವೆಂಕಟೇಶ್ವರನ ಇದಿದೆ, ಸನ್ನಿಧಿ ಇದೆ ಒಂದು ಪಕ್ಕದಲ್ಲಿ, ಶ್ರೀನಿವಾಸ ಅಲ್ಲಿ.
ಹ್ಞೂ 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 ಹ್ಞೂ
ಅವನು ಚೋಳ್ ಮಹಾರಾಜ ಅವನು ಸ್ವಲ್ಪ ದ್ವೇಷ ಮಾಡ್ತಿದ್ದ ಅವನಿಗೆ.
ಹ್ಞೂ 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 ಹ್ಞೂ.
ಅವನಿಗೆ ಇದು ಶಿವ ವಿಷ್ಣು ಭೇದ ಇತ್ತು.
ಹಾಂ, ಶಿವ ವೈಷ್ಣವರು ಮತ್ತು ಹಾಂ ಶಿವಾರಾಧಕರು.
ಅದು ಅದು ಭೇದ ಭೇದ ಇರಬಾರ್ದು.
ಹ್ಞೂ ಹ್ಞೂ
ಶಂಕರಾಚಾರ್ಯರು ಒಂದು ಕಡೆ ಹೇಳ್ತಾರೆ, hari hara ಭೇದ ಮಾಡಬೇಡ ಅಂತ ಹೇಳ್ತಾರೆ.
ಹ್ಞೂ
ಯಾಕೆಂದರೆ ಅವರಿಬ್ಬರೂ ಒಬ್ಬರೇನೆ, hari hara ಬೇರೆಯವರಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅವರು ಭೇದ ಮಾಡಬೇಡಿ, ಭೇದ ಮಾಡಿದರೆ ನರಕಕ್ಕೆ ಹೋಗ್ತೀರಾ ಅಂತ ಹೇಳ್ತಾರೆ.
ಹ್ಞೂ. ಓಕೆ. ಹಾಂ.
ನರಕಕ್ಕೆ ಹೋಗ್ತೀರಾ, ಬೇಡ ಭೇದ ಮಾಡಬಾರ್ದು ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಹಾಂ, ಯಾಕೆಂದರೆ ಅದಕ್ಕೇನೆ ಅವರು hari hara ಇದೆ ನೋಡಿ,
ಹ್ಞೂ ಹ್ಞೂ ಹ್ಞೂ. hari hara ದಾವಣಗೆರೆ.
ದೇವಸ್ಥಾನ ಇದೆ ನೋಡಿ ಅಲ್ಲಿ, ಹರಿಹರೇಶ್ವರ, ಅದು ಅರ್ಧ ಈಶ್ವರ ಅರ್ಧ ವಿಷ್ಣು
ಹಾಂ, hari hara. ಓಹೋ ಹೋ. hari hara. ಹಂಗಾಗಿ ಅದು hari hara ಅನ್ನೋದು ಇವಾಗಲೂ ದಾವಣಗೆರೆ ಹತ್ರ ಹೆಸರು ಅಲ್ಲಿ.
ಅಲ್ವಾ? ತುಂಬ ಹಳೆಯ ದೇವಸ್ಥಾನ ಅದು, ಪುರಾತನವಾದಂಥ ದೇವಸ್ಥಾನ hari hara, ಹರಿಹರೇಶ್ವರ ದೇವಸ್ಥಾನ ಇದೆ ಅಲ್ಲಿ.
ಹೌದು ಹೌದು. ಹಾಂ ಹಾಂ. ಹ್ಞೂ ಹ್ಞೂ.
ಆಮೇಲೆ ಈಶ್ವರನಿಗೆ ಅರ್ಧನಾರೀಶ್ವರ ಅಂತ ಬೇರೆ ಇದೆ, ಅರ್ಧ ಪಾರ್ವತಿ ಅರ್ಧ ವಿಶ್ವ.
ಅರ್ಧನಾರೇಶ್ವರ. ಹ್ಞೂ. ಅರ್ಧ ಈಶ್ವರ. ಹ್ಞೂ.
ಹಾಗೆ ಈ ಹರಿಹರದಲ್ಲಿ ಹೀಗಿದೆ ಎರಡು, ತುಂಬ ಚೆನ್ನಾಗಿದೆ. ನೀವು ಹೋಗಿದ್ದೀರಾ ಹರಿಹರದ ಇದಕ್ಕೆ?
ಬಟ್ ನಾನು hari hara ಓಡಾಡಿದ್ದೀನಿ, ಅಲ್ಲಿ ದೇವಸ್ಥಾನ ಹೋಗಿರಲಿಲ್ಲ.
ಹಾಂ, ಓ ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು, ಅದು ಭಾಳ ಮುಖ್ಯವಾದದ್ದು, ಭಾಳ ಪುರಾತನವಾದಂಥ ದೇವಸ್ಥಾನ ಅದು, ತುಂಬ ಚೆನ್ನಾಗಿದೆ ಅದು.
ಅದು ಹೋಗಬೇಕು. ಹ್ಞೂ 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 ಹ್ಞೂ.
ಹಾಂ, ಹಾಗೆ ಶಂಕರಾಚಾರ್ಯರು ಒಂದು ಕಡೆ hari hara ವೇದ ಮಾಡಬೇಡಿ ಅಂತ ಹೇಳ್ತಾರೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದು ಅರ್ಥ, ಎಷ್ಟು ಸಿಂಪಲಾಗಿ ತಿಳಿಸಿದ್ದಾರೆ.
ಹಾಂ ಹಾಂ ಅಲ್ಲ, ಹಾಗೆ hari hara ಭೇದ ಮಾಡಿದರೆ ನರಕಕ್ಕೆ ಹೋಗ್ತೀರ ನೀವು.
ಹೌದು. ಹ್ಞೂ
ಹಾಂ, ಅದಕ್ಕೆ ಅವರು ಸರಿ.
ಹ್ಞೂ ಹ್ಞೂ
ಅಲ್ಲಿ ಏನಾಗಿತ್ತು ಅಂದರೆ ಚೋಳ ಮಹಾರಾಜ ಇದ್ದವನು ಅಲ್ಲಿದ್ದಿದ್ದು ಶ್ರೀನಿವಾಸ ಇದ್ದಲ್ಲ, ಅದನ್ನು ಅವನು ತೊಗೊಂಡು ಒಂದು ದಿವಸ ಸಮುದ್ರಕ್ಕೆ ಹಾಕ್ಬಿಟ್ನಂತೆ
ಹ್ಞೂ ಹ್ಞೂ. ಮೂರ್ತಿನ
ಮೂರ್ತಿ ತೊಗೊಂಡು. ಹಾಂ ಹಾಂ
ಸಮುದ್ರಕ್ಕೆ. ಹಾಂ
ಯಾಕೆಂದರೆ ಅವನು ನನ್ನ ಶಿವ ಒಬ್ಬನೇ devaru ಅಂತ.
ಹಾಂ, ಅಂದರೆ ಈಗ ಇನ್ನೊಂದು ಸ್ವರೂಪನ ಒಪ್ಪಲ್ಲ, ಒಪ್ಪೋದಿಲ್ಲ ಆ ಥರ.
ಅದು ಆ ಥರ ಅದು ಹಾಂ ಅದು ಮೌಢ್ಯತೆ ಅದು ಅಲ್ವಾ?
ಹಾಂ ಹಾಂ, ಮೌಢ್ಯತೆ.
ಹಾಂ, ಯಾಕೆಂದರೆ ಜ್ಞಾನಿಯಾದವನಿಗೆ ಇದಕ್ಕೆ ಭೇದ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಶಂಕರಾಚಾರ್ಯರು ಶಿವನ ಅಂಶ ಅವರು, ಅವರೇನೇ ಎಲ್ಲ ಇದೆಲ್ಲ ಮಾಡಿರಬೇಕಾದ್ರೆ ಬೇಕಾದಷ್ಟು.
ಹಾಂ, ಹೌದು ಹೌದು.
ಇನ್ನು ಮಿಕ್ಕಿದವ್ರು ಏನು ಮಾಡಬೇಕು? ಅವನು ಸಮುದ್ರಕ್ಕೆ ಹಾಕಿದಾಗ ಆವಾಗ ಏನಾಗುತ್ತೆ ಅಂದರೆ, ಸಮುದ್ರಕ್ಕೆ ಹಾಕ್ಬಿಟ್ಟು ಅವನು ಬಂದುಬಿಡ್ತಾನೆ ಅದನ್ನು.
ಹ್ಞೂ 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 ಹ್ಞೂ
ಆವಾಗ ನಟರಾಜ ಅಲ್ಲಿಂದ ಚಿದಂಬರಂನಲ್ಲಿ ಅಲ್ಲಿ ಸಮುದ್ರಕ್ಕೆ ಒಳಗಡೆ ಹೋಗ್ಬಿಟ್ಟು ಆ ವಿಗ್ರಹ ತಗೊಂಡು ಶ್ರೀನಿವಾಸಂದು ಬಂದು ತಿರುಪತಿಗೆ ಬರ್ತಾರಂತೆ ಈಶ್ವರ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಬಂದು ಆವಾಗ ತಿರುಪತಿ ಇದು ಆಳ್ತಾ ಇದ್ದಿದ್ದು ರಾಜನ ಹತ್ರ ಬಂದು, ನೋಡು ಈ ವಿಗ್ರಹ ಇದೆ ಶ್ರೀನಿವಾಸಂದು, ಇದನ್ನು ನೀನು ಇಲ್ಲಿ ದೇವಸ್ಥಾನ ಮಾಡಿ ಕಟ್ಟ ಇದನ್ನು ಸ್ಥಾಪನೆ ಮಾಡು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆವಾಗ ಅವನು ರಾಜ ಕೇಳ್ತಾನಂತೆ, ನೀನು ಯಾರಪ್ಪ ಅಂತ ಕೇಳ್ತಾನೆ.
ಹ್ಞೂ ಹ್ಞೂ
ಅದಕ್ಕೆ ಅವನು ತಮಿಳಿನಲ್ಲಿ ಒಂದು ಹೇಳ್ತಾರೆ, ನಾನು ಅವನು ಹೇಳ್ತಾನೆ, ನಾನು ತಿಲ್ಲೈ ಅಂತ ಹೇಳ್ತೇನೆ.
ಹ್ಞೂ
ತಿಲ್ಲೈ ಅಂದರೆ ಡ್ಯಾನ್ಸರ್ ಅಂತ,
ಹಾಂ, ಡ್ಯಾನ್ಸರ್, ಭರತನಾಟ್ಯ ನಟರಾಜ.
ಅಂದರೆ ನಟರಾಜ, ಹಾಂ ನಾಟ ನಾಟಕ ಮಾಡು, ಭರತನಾಟ್ಯ ಮಾಡೋನು.
ಹಾಂ ಹಾಂ, ಓಕೆ. ಯಾ, ಹಾಂ, ಹೌದೌದು, ಸೂಪರ್.
ಹಾಂ,
ಹಾಂ,
ಓ ಹೌದಾ ಅಂತ ಅವನು
ಅಂದರೆ ಅವ್ರಿಗೆ ಸ ಅಷ್ಟು ಸಡನ್ನಾಗಿ ಅದು ಅರ್ಥ ಆಗಿಲ್ಲ ಅವ್ರಿಗೆ.
ಅರ್ಥ ಆಗಿಲ್ಲ ಅವನಿಗೆ, ಅವನಿಗೆ ಅವ್ನಿಗೆ ಗೊತ್ತಾಗಿಲ್ಲ.
ಕಾಮನ್ನಾಗಿ ಏನೋ ಓಕೆ ನೃತ್ಯ ಮಾಡ್ತಾರೆ ಇವರು ಅಂದ್ಕೊಂಡವ್ರೆ,
ಹಾಂ, ಆ ನಟರಾಜ ಬಂದು ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ ಅವನಿಗೆ.
ಗೊತ್ತಿಲ್ಲ. ಹ್ಞೂ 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 ಹ್ಞೂ
ಹಾಂ, ಅದು ಆಮೇಲೆ ಗೊತ್ತಾಯ್ತದು, ಅಯ್ಯಯ್ಯೋ ನಟರಾಜ ತಂದು ಕೊಟ್ಟಿದ್ದಾನೆ, ನಟರಾಜನೇ ಅವನು, ಚೋಳರಾಜ ಅವನಿಗೆ ಅವನಿಗೆ ಬುದ್ಧಿ ಇಲ್ಲ ಅವನಿಗೆ. ಹಾಂ, ಅದನ್ನು ತೊಗೊಂಡು ಆವಾಗ ಇವಾಗ ಇದು ಮಾಡಿದ್ದಾರೆ.
ಹ್ಞೂ
ಅಲ್ಲಿ ತಿರುಪತಿನಲ್ಲಿ ಕೆಳಗಡೆ ಗೋವಿಂದರಾಜಪಟ್ಟಣ ಅಂತ ಇದೆ, ಅಲ್ಲಿ ಆ ವಿಗ್ರಹ ಇದೆ.
ಹ್ಞೂ ಅದೇ ವಿಗ್ರಹ.
ಅದು ಅದೇನೆ, ಅದು ಅದು ನಡ ಇದು ಈಶ್ವರ ತಂದು ಕೊಟ್ಟಿದ್ದದು.
ಓಕೆ ಓಕೆ. ಹ್ಞೂ ಓಕೆ ಓಕೆ, ಇದೊಂದು ರಹಸ್ಯ.
ಹಾಗೆ ಅಲ್ಲಿದೆ ಅದು. ಈ ಪೂಜೆ ನಡೆಯುತ್ತಲ್ಲಿ, ಅದು ಕೆಳಗಿನ ತಿರುಪತಿನಲ್ಲಿದೆ.
ಹ್ಞೂ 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 ಅಂದರೆ ಈಗ ಮೇಯ್ನ್ ತಿರುಪತಿಗೆ ಯಾರು ಹೋಗ್ತಾರೋ ಅವ್ರು ಬರಬೇಕಾದ್ರೆ ಇದನ್ನು ಈ ದೇವರನ್ನು ದರ್ಶನ ಮಾಡ್ಕೊತ ಬರ್ಬೋದು.
ಬರ್ತಾರೆ, ಅಲ್ಲೂ ಬರ್ತಾರೆ ಜನ, ಹೋಗ್ತಾರೆ.
ಹಾಂ, ಗೊತ್ತಿಲ್ಲ.
ಅವ್ರಿಗೆಲ್ಲ ಇದ್ರ ಹಿನ್ನೆಲೆ ಗೊತ್ತಿಲ್ಲ.
ಹ್ಞೂ ವಿಚಾರ ಗೊತ್ತಿರಲ್ಲ.
ತಿರುಪತಿ ತಿರುಪತಿನಲ್ಲಿ ಹೇಗೆ ಅಂದರೆ, ಚಂದ್ರಗಿರಿ ಹತ್ತು, ತಿರುಪತಿಗೆ ಮುಂಚೆನೇ ಹತ್ತು ಕಿಲೋಮೀಟ್ರು ಮುಂಚೆನೇ ಚಂದ್ರಗಿರಿ ಅಂತ ಇದೆ.
ಹ್ಞೂ ಚಂದ್ರಗಿರಿ. ಹ್ಞೂ
ಚಂದ್ರಗಿರಿನಲ್ಲಿ ವೆಂಕಟೇಶ್ವರ ಹುಟ್ಟಿದ ಜಾಗ ಅದು, ಜನ್ಮ ಜನ್ಮಸ್ಥಾನ.
ಹ್ಞೂ ಹ್ಞೂ
ಮೇಲೆ ಹೋಗಿ ತಪಸ್ಸು ಮಾಡಿದರು ತಿರುಪತಿ ಬೆಟ್ಟದ ಮೇಲೆ.
ಹ್ಞೂ
ಮೇಲೆ ಲಕ್ಷ್ಮೀ ವರಾಹಮೂರ್ತಿ ಇದ್ದಾರೆ ಅಲ್ಲಿ, ಒಂದು ಅವತಾರ ಮಹಾವಿಷ್ಣುದು.
ಹ್ಞೂ ಹ್ಞೂ ಓಕೆ.
ಸರಿ, ಇಲ್ಲಿ ಗೋವಿಂದರಾಜಪಟ್ಟಣದಲ್ಲಿ ಅದೇ ಚಿದಂಬರಂನಲ್ಲಿ ಇದ್ದಿದ್ದು ಇದು ಶ್ರೀನಿವಾಸ ಅದು ಅದು ಹಾಗೆ.
ವಿಗ್ರಹ. ಹಾಂ.
ಈಗ ಅವ್ರದ್ದು ತಪಸ್ಸು ಮುಗಿದೋಗಿದೆ ಮೇಲ್ಗಡೆ, ಅವ್ರು ಕೆಳಗಡೆ ಬಂದುಬಿಟ್ಟಿದ್ದಾರೆ, ಜನ್ಮಸ್ಥಾನಕ್ಕೆ ಬಂದಿದ್ದಾರೆ ಚಂದ್ರಗಿರಿಗೆ.
ಹ್ಞೂ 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 ಈಗ
ಯಾಕೆ ಚಂದ್ರಗಿರಿಗೆ ಬಂದ್ಬಿಡಿ, ಯಾಕೆಂದರೆ ಇನ್ನು ಮುಂದಿನ ಪ್ರಳಯಗಳ ಕೆಲಸ ಅವರು ಶುರು ಮಾಡಿಬಿಡ್ತಾರೆ ಮಾಡಿಬಿಡ್ತಾರೆ ಆವಾಗ ಮುಂದಿನ ಕೆಲಸ ಅವ್ರದ್ದು ಹಾಗೆ ಅದು.
ಶುರು ಮಾಡಬೇಕೀಗ ಅವರು. ಹ್ಞೂ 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 ಸೊ
ಅದನ್ನು ಆಗಲಿ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ. ಹಾಂ, ಬೇಗ ವೆಂಕಟೇಶ್ವರ ಬರಲಿ, ಹಾಂ, ಎಲ್ಲ ಇದಾಗಲಿ, ಕೃಷ್ಣಾರ್ಪಣ ಮಸ್ತು ಅಂತ ಹೇಳೋಣ.
ಹ್ಞೂ ಖಂಡಿತ ಇದೊಂದು, ಯಾಕಂದರೆ ಸುಮಾರು ಎಪಿಸೋಡ್ಗಳಲ್ಲಿ ಆಲ್ಮೋಸ್ಟ್ ಕಲ್ಕಿ ಭಗವಾನ್ಗೆ ಸಂಬಂಧಪಟ್ಟಂಗೆ, ವೀರ ವೀರಭೋಗ ವಸಂತರಾಯರಿಗೆ ಸಂಬಂಧಪಟ್ಟಂಗೆ,
ಅವರೇನೆ ಅವರೇ ಅದು ವೀರಭೋಗ ವಸಂತರಾಯನೇ ಕಲ್ಕಿನೇ ಅವರು.
ಅಂದರೆ ಇವರೆಲ್ಲ ಒಂದೇ ರೂಪ, ಅಂದರೆ ಈಗ ಒಂದೇ ಒಂದೇ ಅಂಶ.
ಅವರು ಒಂದೇನೆ, ಅವರು ಒಬ್ಬರೇನೆ, ಹಾಂ ಒಬ್ಬರೇನೆ ಅವರು.
ಹಾಂ ಹ್ಞೂ ಸುಮಾರು ಜನಕ್ಕೆ ತುಂಬ ಇದೊಂದು ಕನ್ಫ್ಯೂಸ್ ಇದೆ ಸರ್. ವೀರಬ್ರಹ್ಮ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ನಾವು ನೆಕ್ಸ್ಟ್ ಬರಬೇಕಾದ್ರೆ ವೀರಭೋಗ ವಸಂತರಾಯ ಆಗಿ ಬರ್ತೀನಿ ಅಂತ ಅವರು ಹೇಳ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ವೀರಭೋಗ ವಸಂತರಾಯ ಅಂದರೆ ವೆಂಕಟೇಶ್ವರನೇ.
ಹಾಂ ಹಾಂ ಈಗ ನೀವು ವೆಂಕಟೇಶ್ವರ ಅಂತ ಇದ್ದರೆ ಮೋಸ್ಟ್ಲಿ ಅವ್ರು ಬೇರೆನಾ ಇವ್ರು ಬೇರೆನಾ, ಮತ್ತು ಕಲ್ಕಿ ಇನ್ನೂ ಒಂದು ಹೆಸರು ಕೇಳ್ತಾ ಇದೆ.
ಕಲ್ಕಿ ಅವತಾರ ಹತ್ತನೇದು, ಹತ್ತನೇ ಅವತಾರಕ್ಕೆ ಕಲ್ಕಿ ಅವತಾರ ಅಂತ.
ಹಾಂ ಹಾಂ ಹ್ಞೂ ಕಲ್ಕಿ ಅವತಾರ. ಹ್ಞೂ
ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ.
ಕಲ್ಕಿ.
ಕಲ್ಕಿ ಅದಕ್ಕೆ ಆ ಕಲ್ಕಿನೇ ಯಾರು ಅಂದರೆ ವೆಂಕಟೇಶ್ವರ ಕಲ್ಕಿ.
ಹ್ಞೂ ಹ್ಞೂ ವೆಂಕಟೇಶ್ವರ ಅಂತಂದರೂ ಅವರೇನೆ, ವೀರಭೋಗ ವಸಂತರಾಯ ಅಂದರೂ ಅವರೇನೆ.
ವೆಂಕಟೇಶ್ ಅವ್ರಿಗೆ ಅದು ಹೆಸರು ಹೆಸರುಗಳು ವೀರಭೋಗ ವಸಂತರಾಯ, ಶ್ರೀನಿವಾಸ, ಆಮೇಲೆ ಇವರಿಗೆಲ್ಲ ಅದು ಈ ಹೆಸರುಗಳು ಅಷ್ಟೇ ನಿನ್ನೆ
ಹಾಂ ಹಾಂ ಹ್ಞೂ ಹಾಂ ಅಂದರೆ ಆಗಾಗ ಅವರು ಇಟ್ಕೊಂಡಿದ್ದ ಹೆಸರು ಆಗ್ಬೋದು, ಬಟ್ ಇದು ಅವತಾರ ಮಾತ್ರ ಒಂದೇ.
ಅಷ್ಟೇ ಅಷ್ಟೇ ಒಂದೇ ಕಲ್ಕಿ ಅವತಾರ ಅದು.
ಹಾಂ ಈ ಥರ ಬರುತ್ತೆ.
ಅದೇ
ಆಮೇಲೆ ರಾಜಸ್ಥಾನದಲ್ಲಿ ಒಂದು ಒಂದು ಜಾಗದಲ್ಲಿ ಇವಾಗಲೂ ಅಲ್ಲೆಲ್ಲೋ ಒಂದು ಕಡೆ ರಾಜಸ್ಥಾನದಲ್ಲಿ ಒಂದು ಒಂದು ಗುಟ್ಟದ ಮೇಲೆ ಒಂದು ಬಿಳಿದೊಂದು ಕುದುರೆದು ಒಂದು ಕೆತ್ತನೆ ಮಾಡಿ ಮಡಗಿದಾರಂತೆ ಸರ್. ಆ ರಾಜನಿಗೆ ಅಂದರೆ ಈಗ ಕಲ್ಕಿ ಭಗವಾನೇ ಒಂದು ಕನಸಲ್ಲಿ ನಾನು ನೆಕ್ಸ್ಟ್ ಬರ್ತೀನಿ ಅಂತ ಹೇಳಿದಾಗ ಅವರು ಆ ಕನಸಲ್ಲಿ ಅವರ ರಾಜನಿಗೆ ಒಂದು ಉಪದೇಶ ಕೊಟ್ಟಿದ್ರಂತೆ. ಅದು ಕೆಲವೊಂದು ನಮ್ಮದು ಎಪಿಸೋಡ್ಗಳಲ್ಲಿ ನಾನು ಮಾತಾಡಿದ್ದೀನಿ.
ಹೌದು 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 ಹೌದು
ಅವರೊಂದು ಅಲ್ಲಿ ಒಂದು ಕುದುರೆದೊಂದು ಕೆತ್ತನೆ ಮಾಡಿಟ್ಟಿದ್ದಾರಂತೆ, ವಿಗ್ರಹ ರೆಡಿ ಮಾಡಿ, ದೇವರು ಬಂದು ಇದೇ ಕುದುರೆನಲ್ಲಿ ಸವಾರಿ ಹೊಡಿ ಮಾಡ್ತಾರೆ ಅಂತ ಆ ಥರ.
ಅಂತಂತ ಅದು ಅದು ಅಂದರೆ ಕುದುರೆ ಮೇಲೆ ಅವರು ಬರಲ್ಲ.
ಹ್ಞೂ ಹ್ಞೂ
ಕುದುರೆ ಅವರು ವಾಹನ ತೋರಿಸಿರೋದು ಯಾತಕ್ಕೆ ಅಂದರೆ, ಈ ಕುದುರೆ ತೋ ಇಲ್ಲಿ ಕುದುರೆ ವಾಹನ ತೋರಿಸ್ತಿದ್ರು ನೋಡಿ ಇಲ್ಲಿ.
ಹಾಂ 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 ಅಂದರೆ ಈ ಥರ ಅಂದರೆ ಹಾಂ ಹಾಂ ನೋಡಿ ಇದೆಯಲ್ಲ, ಹೌದು ಹೌದು ಹೌದು.
ಹಾಂ, ಈ ಕು ಈ ಕುದುರೆ ಮೇಲೆ ಹಾಂ ಹಾಂ ಅವರು ಕುದುರೆ ಮೇಲೆ ಬರಲ್ಲ.
ಹಾಂ
ಕುದುರೆ ಯಾಕೆ ತೋರಿಸಿದ್ದಾರೆ ಅಂದರೆ
ಹಾಂ
ಅದು ಅಷ್ಟು ಕುದುರೆಗೆ ಏನು ಹೇಳ್ತಾರೆ ಅಂದರೆ, ಇವಾಗ ಮೆಷಿನ್ ನಾವು ಇದೆಲ್ಲ ಪಂಪ್ ಅದಕ್ಕೆಲ್ಲ ಹೇಳಿ ಹೇಳ್ತಾರೆ ಹೆಚ್ ಪಿ ಅಂತಾರೆ, Horse power, ಹಾಂ ಹಾರ್ಸ್ ಅಶ್ವಶಕ್ತಿ ಅಂತಾರೆ.
H P horse power. ಹ್ಞೂ ಹ್ಞೂ ಹಾಂ ಅಂದ್ರೆ ಪವರ್ ಇಟ್ಕೊಂಬರೋದು.
ಆ ಪವರು ಅವರು ಯಾಕೆ ಕುದುರೆ ಮೇಲೆ ಬರ್ತಾಯಿದ್ದಾರೆ ಅಂದರೆ ಕೋಟಿ ಕೋಟಿ ಅಶ್ವಶಕ್ತಿ ಹೊಂದಿರ್ತಾರಂತವರು.
ಹ್ಞೂ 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 ಹಾಂ ಹಾಂ ಇಮ್ಯಾಜಿನೇಷನ್ ಇಲ್ಲ ನಮ್ಮದು.
ಇಮ್ಯಾಜಿನ್, ಅಷ್ಟು ಕೋಟಿ ಕೋಟಿ ಅಶ್ವಶಕ್ತಿ
ಹ್ಞೂ ಹ್ಞೂ ಹ್ಞೂ
ಅವತಾರ ಅಂದರೆ ಸುಮ್ಮನೆನಾ? ಹಾಂ, ಆ ಕೋಟಿ ಕೋಟಿ ಅಶ್ವಶಕ್ತಿ ಬರೋದ್ರಿಂದ ಆ ಕುದುರೆಯನ್ನು ತೋರಿಸಿರೋದು ಸಾಂಕೇತಿಕ.
ಹ್ಞೂ
ಅದು ಅವರು ಕುದುರೆ ಮೇಲೇನೂ ಬರಲ್ಲ,
ಸಿಂಬಲ್, ಸಾಂಕೇತಿಕವಾಗಿ ಆ ಥರ. ಹ್ಞೂ ಅಂದರೆ ಅಷ್ಟು ಎನರ್ಜಿ, ಅಷ್ಟು ಶಕ್ತಿಯುತವಾಗಿ ಅವರು ಕಾಣಿಸ್ತಾರೆ ಆ ಥರ.
ಹಾಗೆ ಅಷ್ಟು ಎನರ್ಜಿ ಇರುತ್ತೆ ಅಂಥ ಹಾರ್ಸ್ ಪವರು. ಇವಾಗೆಲ್ಲ ಹೇಳ್ತಾರಲ್ಲ ಎಷ್ಟು ಹಾರ್ಸ್ ಪವರು ಅಷ್ಟು ಹಾರ್ಸ್ ಪವರು ಅಂತ ಹೇಳ್ತಾರೆ.
ಕರೆಕ್ಟು, ಕರೆಕ್ಟ್, ಹೌದು.
ಹಾಂ
ಎಲ್ಲ ಮಷಿನರಿಗಳಿಗೆ ಅದೊಂದು ಕರೀತಾರೆ, ಗೊತ್ತಾಗಲ್ಲ.
ಹೌದು, ಅದಿರಲೇಬೇಕು, ಇಲ್ಲದವ್ರು ಇಲ್ಲ. ಈಗ ಎಲ್ಲ ಇವಾಗೆಲ್ಲ ದೊಡ್ಡ ದೊಡ್ಡ ಯೋಚನೆ ಆಗಿಬಿಟ್ಟಿದೆ ಎಲ್ಲ ಪ್ರಪಂಚದಲ್ಲಿ. ಇವಾಗ ಪೆಟ್ರೋಲೆಲ್ಲ ಹೋಗ್ತಾ ಇದೆ, ಹಾಂ
ಆಲ್ಮೋಸ್ಟ್ ಈಗ ಈ ನೆಕ್ಸ್ಟ್ ಈಗ ಬ್ಯಾಟ್ರಿಗಳಿಗೆ ಆಲ್ಮೋಸ್ಟ್ ಟರ್ನ್ ಆಗಿದ್ದಾರೆ ಸರ್. ಈಗ ಎಲೆಕ್ಟ್ರಿಕ್ ಇದಕ್ಕೆ ಹೋಗ್ತಾ ಇದ್ದಾರೆ.
ಅದು ಇರಲ್ಲ ಅಲ್ಲಿ. ಅಂಬರೀಷ್ ಅವರು ಅದಕ್ಕೇ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಅವರು ಯಾರೋ ಹೇಳಿದಾಗ ಏನು ಮುಂದೆ ಸೋಲಾರ ಅಂತ ಹೇಳಿದರು, ಕೇಳಿದರು ಅವ್ರನ್ನ.
ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ಸೋಲಾರ್ ಅಂದರೆ ಸೌರಶಕ್ತಿಯಿಂದ, ಎಸ್ ಸೋಲಾರ್ ಅಂದರೆ S O L A R ಅಂತ.
ಸೌರಶಕ್ತಿ, ಸೂರ್ಯನ ಶಕ್ತಿ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಂಬರೀಷ್ ಅವರು ಹೌದು ಸೋಲಾರು, ಆದರೆ ಸ್ವಲ್ಪ ವ್ಯತ್ಯಾಸ ಇದೆ ಅದರಲ್ಲಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಏನು ಅಂತ ಕೇಳಿದರು. ಎಸ್ ಒ ಎಲ್ ಎ ಆರ್ ಅಲ್ಲ, S O U L A R ಅಂದರು.
ಹ್ಞೂ
ಸೊ ಸೊ ಸೋಲ್ ಅಂದರೆ ಆತ್ಮಶಕ್ತಿ.
ಸೂರ್ಯನ ಆತ್ಮಶಕ್ತಿ. ಹಾಂ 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 ಹಾಂ
ಎಲ್ಲದಕ್ಕಿಂತ ಆತ್ಮಶಕ್ತಿ ದೊಡ್ಡದು.
ಅಂದರೆ ಪ್ರತಿಯೊಂದು ಆತ್ಮಶಕ್ತಿ ಮೇಲೆ ನಡೆಯುತ್ತೆ.
ಈ ಏನು ಸೃಷ್ಟಿ ಇದೆ,
ಹ್ಞೂ
ಈ ಕೋಟಿ ಕೋಟಿ ದೇಹಗಳು, ಕೋಟಿ ಕೋಟಿ ಪ್ರಾಣಿ ಪಕ್ಷಿ ಕೀಟಗಳು ಏನೇನಿದೆ ಗೊತ್ತಾಯ್ತಲ್ಲ, ಅದೆಲ್ಲನೂ ಆತ್ಮಶಕ್ತಿಯಿಂದಾನೇ ನಡೀತಾ ಇರೋದು.
ಹ್ಞೂ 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 ಆತ್ಮಶಕ್ತಿ ಇರಲೇಬೇಕು ಪ್ರತಿಯೊಂದು ಮೂಮೆಂಟ್ಗೆ.
ಹೌದು,
ಆತ್ಮಶಕ್ತಿನೇ ಧೈರ್ಯ.
ಅದಿಲ್ಲದೆ ಹೋದ್ರೆ ಆಗಲ್ಲ.
ಹಾಂ, ಪ್ರತಿಯೊಂದು ಜೀವಿಗಳಿಗೂ ಆತ್ಮಶಕ್ತಿ.
ಅದಕ್ಕೆ ಫಿಸಿಕ್ಸ್ ಮೋಟಿವ್ ಫೋರ್ಸ್ ಅಂತ ಹೇಳ್ತಾರೆ. ಮೋಟಿವ್ ಫೋರ್ಸ್, ಚಲನ ಶಕ್ತಿ.
ಹ್ಞೂ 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 ಚಲನಶಕ್ತಿ.
ಅದು ಏನೇ ಆಗಬೇಕಾದ್ರೂ, ಯಾಕೆಂದರೆ ಒಂದು ಸಂಸ್ಕೃತದಲ್ಲಿ ಒಂದು ಇದು ಬರುತ್ತೆ ಶ್ಲೋಕ, ತೇನ ವಿನ ತೃಣಮಪಿ ನ ಚಲತಿ ಅಂತ ಬರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಿನ್ನ ಆಜ್ಞೆ ಇಲ್ಲದೆ ಹೋದರೆ ಒಂದು ಸಣ್ಣ ಕಡ್ಡಿ ಹುಲ್ಲು ಕೂಡ ಅಲ್ಲಾಡೋಕ್ಕಾಗಲ್ಲ ಅಂತ
ಹ್ಞೂ <laughs> ಸ್ಪಷ್ಟವಾಗಿ ಹೇಳಿದ್ದಾರೆ.
ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ.
ಹಾಂ, ಅಂದರೆ ಈಗ ಪ್ರತಿಯೊಂದು ದೈವಶಕ್ತಿನೇ ಎಲ್ಲದಕ್ಕೂ ನಿರ್ಧಾರ. ಮತ್ತು ದೈವಶಕ್ತಿ ಮೇಲೇ ನಮ್ಮದು ಇಡೀ ಬದುಕು, ಜೀವನ, ಪ್ರತಿ ಪ್ರಾಣಿ ಬದುಕ್ತಾ ಇರೋದಿಲ್ಲಿ.
ಹೌದು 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 ಹೌದು. ಏನು ಬೇಡ, ಮನುಷ್ಯ ಏನಾದರೂ ಒಂದು ಸಣ್ಣ ಏನಾದರೂ ಒಂಚೂರು ಮಾಡಿದರೆ ಅದಕ್ಕೆ ತನ್ನ ಹೆಸರು ಹಾಕ್ಕೋತಾನೆ, ಹಾಂ ಬ್ರ್ಯಾಂಡು ನಾನು ಮಾಡಿದ್ದು ಅಂತಾನೆ.
ಬ್ರ್ಯಾಂಡ್. ಹ್ಞೂ ಹ್ಞೂ
ಹಾಗೆ ಈ ಕೋಟಿ ಕೋಟಿ ಬ್ರಹ್ಮಾಂಡನ ಸೃಷ್ಟಿ ಮಾಡಿರೋ ದೇವರು ಅವನು ಎಷ್ಟು ಜಂಬ ಪಟ್ಕೋಬೇಕು ಅವನು.
<laughs> ಅಲ್ವಾ, ಕಾಣಿಸೋದೇ ಇಲ್ಲ, ನಶ್ವರ, ಏನೂ ಇಲ್ಲ ಅಂತ.
ಆದರೆ ಅವನು ಮಾಡ್ಕೊಳ್ಳಲ್ಲ, ಅವ್ನು ಕಾಣಿಸೋದೇ ಇಲ್ಲ. ಹಾಂ ಹಾಗೆ ಅಲ್ಲ, ಹಾಂ ಕಾಣಿಸಲ್ಲ, ಅವನು ಜಂಬ ಕುಟ್ಕೊಳ್ಳಲ್ಲ ಅವನು.
ಹಾಂ, ಏನೂ ಇಲ್ಲ ಅಷ್ಟೇ, ಝೀರೋ. ಹ್ಞೂ ಹ್ಞೂ ಮಾಡ್ತೀವಿ ಮಾಡ್ತೀವಿ.
ಹಾಂ ಮನುಷ್ಯ ಮಾಡ್ತಾನೆ ನಾನು. ಹಾಂ ಅಲ್ಲ, <laughs>
ಸೊ ತುಂಬ ಒಳ್ಳೆಯ ವಿಚಾರ ಇದು.
ವೆರಿ ಗುಡ್.
ಆಮೇಲೆ ಈ ಕೈಲಾಸಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ನಾವು ಒಂದು ವಿಚಾರ ಮಾತಾಡೋಣ ಅಂದ್ಕೊಂಡ್ವಿ.
ಹಾಂ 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 ಹಾಂ
ಒಂದು ವಿಡಿಯೋ ನಿಮಗೆ ಅವತ್ತು ನಾನು ಶೇರ್ ಮಾಡಿದೆ, ನೋಡಿದ್ರೆ ಸರ್?
ಹಾಂ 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 ನೋಡಿದೆ ನೋಡಿದೆ.
ಅದು ಸಾಕಷ್ಟು ಗುಪ್ತವಾದ.
ಅದು ಅದರಲ್ಲಿ ಅವ್ರಿಗೆ ಗೊತ್ತಾಗಿಲ್ಲ.
ಹಾಂ ಹಾಂ ಹಾಂ
ಅದು ಯಾತಕ್ಕೆ ಅಂದರೆ ಅಲ್ಲಿ ಸ್ಥೂಲದಲ್ಲಿ ಹೋಗೋದಕ್ಕಾಗಲ್ಲ,
ಹ್ಞೂ ಬರೀ ದೇಹದಲ್ಲಿಲ್ಲ, ಆಗಲ್ಲ.
ಇಲ್ಲ ಆಗಲ್ಲ, ಅಲ್ಲಿಗಾಗಲ್ಲ.
ಹ್ಞೂ ಹ್ಞೂ
ಸೂಕ್ಷ್ಮದಲ್ಲಿ ಹೋಗ್ಬೋದು. ಈಗ ಈ ಕಣ್ಣಿಗೆ ಎಷ್ಟೋ ಜನ ಯತಿಗಳಿದ್ದಾರೆ ಅಲ್ಲಿ, ಋಷಿಗಳಿದ್ದಾರೆ.
ಯತಿ. ಹಾಂ
ಇವಾಗ ಅಂಬರೀಷ್ ಅವ್ರು ಹೋಗ್ತಾಯಿದ್ರು, ಅವರಲ್ಲಿ ಮಾರ್ಕಂಡೇಯ ಮಹರ್ಷಿಗಳ ಕೆ ಒಂದು ಗುಹೆ ಇದೆ ಅಲ್ಲಿ, ಅವರನ್ನು ಭೇಟಿ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಎಪ್ಪತ್ತರಿಂದ ಎಂಬತ್ತಾರವರೆಗೂ ಅವರಿದ್ದರು.
ಹ್ಞೂ
ಪ್ರತಿ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ದೇಹ ಬಿಟ್ಬಿಟ್ಟು ಅಲ್ಲಿ ಹೊರಟೋಗ್ತಿದ್ರು ಅಂಬರೀಷ್ ಅವರು.
ಹ್ಞೂ ಹ್ಞೂ ಹ್ಞೂ
ಯಾರಿಗೂ ಗೊತ್ತಿಲ್ಲ ಇದು.
ಹ್ಞೂ
ಹೋಗಿ ಅವ್ರನ್ನ ಭೇಟಿ ಮಾಡಿ ಎಲ್ಲ ಬೇಕಾದಷ್ಟು ಕೆಲಸಗಳಿರ್ತಿತ್ತು, ಅದನ್ನೆಲ್ಲ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಲೋಕಕ್ಕೆ ಗೊತ್ತಿಲ್ಲ ಅವ್ರು ಮಾಡ್ತಾಯಿದ್ದ ಕೆಲಸ.
ಓಕೆ.
ಹಾಗೆ ಅವರುಗಳು ಋಷಿಗಳಲ್ಲಿ ಹೇಗೆ ಅಂದರೆ ಕೆಲಸ ಮಾಡಬೇಕು, ತೋರಿಸ್ಕೋಕೂಡ್ದು.
ಹ್ಞೂ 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 ಅದು ಗುಪ್ತವಾಗಿಯೇ ಇರಬೇಕು. ಹ್ಞೂ ಹ್ಞೂ ಹ್ಞೂ
ಅವ್ರೇನು ಅಂದರೆ ಇವಾಗ ಕೆಲಸ ಆಯಿತು, ಹಾಂ ಈ ಕೆಲಸ ಆಯ್ತಪ್ಪ ಅಂತ ಆದಮೇಲೆ ಸರಿ ಆಲ್ ರೈಟ್ thank you ಅದು ಇದೆಲ್ಲ ಇಲ್ಲ ಅವ್ರ ಹತ್ರ.
ಹ್ಞೂ <laughs> ಕರ್ತವ್ಯ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಒಂದೇನಾದರೂ ಸಣ್ಣ ಸಹಾಯ ಮಾಡಿದಾಗ.
ನಾವೆಲ್ಲ ಅಂದ್ಕೊಂಡು ನಾವೆಲ್ಲ ಅಂದ್ಕೊಂಡಿರ್ತೀವಿ. ಹ್ಞೂ ಅಲ್ಲ, ಇವಾಗ ಯಾವ್ಯಾವ್ದಾದ್ರು ಇವಾಗ ಏನೋ ರಿಪೇರಿ ಮಾಡೋಕ್ಕೆ ಬರ್ತಾನೆ ಅದು ಅದು ಅಂತ ಯಾರಾದರೂ ಬಂದರೆ ಇವಾಗ ಡಿಪಾರ್ಟ್ಮೆಂಟ್ನವರೇ ಹಾಂ ಒಂದು ಕಾಫಿಗೆ ಏನಾದ್ರು ಕೊಡ್ತೀರಾ ಅಂತ ಕೇಳ್ತಾರೆ.
ಹ್ಞೂ <laughs> ಏನಾದರೂ ಒಂದು ಹಾಂ ಹೌದು ಇರುತ್ತೆ ಅದು.
ಹಾಂ, ಈ ಇದಿಲ್ಲ ಅವ್ರ ಹತ್ರ. ಇದು
ಇದಿಲ್ಲ ಇದಿಲ್ಲ ನಮ್ಮ ಕರ್ತವ್ಯ ಅದು ಅನ್ನೋದಿಲ್ಲ.
ಅವ್ರು ಹೇಳ್ತಾರೆ, ಈಗ ಪ್ರಪಂಚಕ್ಕೆ ಏನು ಒಳ್ಳೇದಾಗಬೇಕೋ ಅದನ್ನು ಮಾಡಿಬಿಟ್ಟು ಹೊರಡ್ತಾ ಇರು ಅಂತ ಹೇಳ್ತಾರೆ.
ಹಾಂ ಹ್ಞೂ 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 ಆ ರೀತಿಯಲ್ಲಿ.
ಹಾಂ,
ಹ್ಞೂ
ಅಂಥವ್ರು ಅವರು. ಹಾಂ
ಆಮೇಲೆ ಸರ್ ಆ ವಿಡಿಯೋದಲ್ಲಿ ನಾನೊಂದು ಇದರಲ್ಲಿ ಅದರಲ್ಲಿ ಕೈಲಾಸ ಪರ್ವತ ಇವಾಗೇನು ಪ್ರೆಸೆಂಟ್ ಐತೆ, ಯಾಕಂದರೆ mountain Everest mount Mount Everest ಬಂದು ಇದಕ್ಕಿಂತ ಇನ್ನೂ ಎರಡು ಸಾವಿರ ಅಡಿ ಹೈಟ್ ಜಾಸ್ತಿ, ಎರಡು ಎರಡು ಕಿಲೋಮೀಟ್ರ್ ಎತ್ತರ ಜಾಸ್ತಿ ಇದ್ದರೂ ಅಲ್ಲಿ ಹತ್ತು ಬಂದಿದ್ದಾರೆ.
ಹ್ಞೂ ಹ್ಞೂ ಅದೇ ಅದೇ ಇದು ಎರಡು ಕಿಲೋಮೀಟ್ರ್ ಎತ್ತರ ಇದೆ. ಏ
ಬಟ್ ಈ ಕೈಲಾಸ ಪರ್ವತ ಬಂದು ಇನ್ನೂ ಅದಕ್ಕಿಂತ ಹೈಟ್ ಕಮ್ಮಿ ಇದ್ದರೂ ಕೂಡ ಹತ್ತಕ್ಕಾಗ್ತಿಲ್ಲ.
ಇಲ್ಲಿ ಇನ್ನೊಂದೇನು ಅಂದರೆ ಅದು ಒಂದು ಹ್ಞೂ
ಅಲ್ಲಿ ನನಗೆ ಕೆಲವೊಂದಷ್ಟು ಡೌಟ್ಸ್ ಇದೆ ಸರ್. ಅದರಲ್ಲಿ ಸರ್ ಅಲ್ಲಿ ಹತ್ತಕ್ಕೆ ಯಾರು ಹೊರಟಿರ್ತಾರಲ್ಲ ಅವ್ರದ್ದು ಬಾಡಿ ಬಾಡಿನಲ್ಲಿ ತುಂಬ ಬದಲಾವಣೆ ಆಗ್ತದೆ. ಉಗುರುಗಳು ಜಲ್ದಿ ಬೆಳೆದಿರೋದು, ಕೂದಲುಗಳು ಜಲ್ದಿ ಬೆಳೆದಿರೋದು, ವಯಸ್ಸಾಗೋ ಫೀಲಿಂಗಲ್ಲಿ ಅದು ಹತ್ತಾ ಹತ್ತಾ ಹೋಗ್ತಾ ಇದ್ದಂಗೆ ಅವ್ರಿಗೆ ಅನುಭವ ಆಗಿದೆ ಅನ್ನೋ ಥರದ್ದು ಕೆಲವು ಕೇಳ್ಪಟ್ಟಿದ್ದೀನಿ.
ಜೊತೆಗೆ ಏನಾಗುತ್ತೆ ಅಂದರೆ ಕೆಲವು ಅಂಗಗಳು ಕೆಲಸ ಮಾಡದೇ ಇರುತ್ತಂತೆ ಹೋಗಬೇಕಾದ್ರೆ.
ಹಾಂ ಹಾಂ ಓಕೆ.
ಸೊ ಆದ್ದರಿಂದ ಇವಾಗ ಆಮೇಲೆ ಅಲ್ಲಿ ಈ ಮ್ಯಾಗ್ನೆಟಿಕ್ ಲೈನ್ ಆಫ್ ಇದಿದೆ, ಅಯಸ್ಕಾಂತದ ಇದು, ಅದು ಕ್ರಾಸ್ ಆಗುತ್ತೆ ಅಲ್ಲಿ.
ಹ್ಞೂ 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 ಅಯಸ್ಕಾಂತ ವಲಯ. ಹ್ಞೂ ಹ್ಞೂ
ಕ್ರಾಸ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಮನುಷ್ಯನ ದೇಹದ ಮೇಲೆ ಅದು ಪರಿಣಾಮ ಮಾಡುತ್ತೆ.
ಹ್ಞೂ ಹಾಂ
ಪರಿಣಾಮ ಮಾಡೋದ್ರಿಂದ ಅವನಿಗೇನಾಗುತ್ತೆ ಅಂದರೆ ಒಂಥರ ಏನು ಭೀತಿ ಹುಟ್ಕೊಳ್ಳೋದು, ಹಾಂ ಇದೆಲ್ಲ ಬರುತ್ತೆ.
ಹ್ಞೂ ಭಯ.
ಹಾಂ, ಆವಾಗ ಅವನು ಮುಂದೆ ಹೋಗೋಕ್ಕಾಗಲ್ಲ ಅವನಿಗೆ,
ಹ್ಞೂ ಹ್ಞೂ ಭಯದಲ್ಲಿ ಆಲ್ಮೋಸ್ಟ್ ಅಲ್ಲಿ ಹೋದವ್ರು ರಿಟರ್ನ್ ಆಗಿಲ್ಲ ಅಂತ ಹೇಳ್ತಾರೆ ಕೆಲವರು.
ಆಗಲ್ಲ. ಹೌದು, ಅದು ಯಾಕೆಂದರೆ ಇದೆಲ್ಲ ಋಷಿಗಳು ಮಾಡಿ ಮಾಡಿರೋ ಇದು ಇದು
ಅಂದರೆ ಅದನ್ನು ಎಲ್ಲ ಕಡೆ ಬಂದು ಇವರು ಅಡ್ಡ ಮಾಡಬಾರ್ದು ಅಂತ
ಯಾಕೆ ಅವರು ಆ ಜಾಗನ ದುರುಪಯೋಗ ಮಾಡ್ಕೊಳ್ಳದೆ ಇರಲಿ ಅಂತ ಅಷ್ಟೇ.
ಹ್ಞೂ ಸ್ವಲ್ಪ ಕಟ್ನಿಟ್ಟಾಗಿ.
ಈಗ ಸು ಈಗ ಸೂಕ್ಷ್ಮ ಶರೀರದಲ್ಲಿ ಹೋಗೇ ಹೋಗ್ತಾರೆ ಎಷ್ಟು ಜನ ಋಷಿಗಳು ಅಲ್ಲಿ.
ಹ್ಞೂ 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 ಹ್ಞೂ
ಅವರೇನು ಮಾಡ್ತಾರೆ, ಅಲ್ಲಿ ಹೋಗಿ ಪರಮಾತ್ಮ ಈಶ್ವರನ ಆವಾಹನೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇವಾಗ ಯಾವಾಗಲೂ ಈಶ್ವರ ಅಲ್ಲಿ ಕೂತ್ಕೊಂಡೇ ಇರಲ್ಲ,
ಚಂಚಲ ಸಂಚಾರ ಇರ್ತಾರೆ, ಸಂಚಾರ ಇರ್ತಾರೆ.
ಬೇಕಾದಷ್ಟು ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ಆ ಇರೋದ್ರಿಂದ ಅವರು ಆವಾಹನೆ ಮಾಡ್ಕೊಳ್ತಾರೆ, ಅವರು ಅವರು ಕೇಳ್ಕೊಳ್ತಾರೆ, ನೀವು ಬಂದು ಪ್ರಕಟ ಆಗಪ್ಪ ಅಂತ ಇಲ್ಲಿ.
ಹ್ಞೂ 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 ಹ್ಞೂ
ಆವಾಗ ದರ್ಶನ ಕೊಡ್ತಾರೆ
ಅವಶ್ಯಕತೆ ಇದ್ದಾಗ ಮಾತ್ರ.
ಅಷ್ಟೇ.
ಹ್ಞೂ ಹ್ಞೂ ಸೊ ಅದೊಂದು ಕೈಲಾಸ ಪರ್ವತ ಅನ್ನೊಂದು ತುಂಬ ನಿಗೂಢಗಳು ಅಲ್ಲಿ ಕಾಣಿಸುತ್ತೆ.
ಹಾಗೆ ಹೌದು.
ಹಂಗಾಗಿ ಇದು ಒಂದು ಗೌಪ್ಯವಾಗಿದೆ.
ಯಾಕೆಂದರೆ ಇವಾಗ ಅದಕ್ಕೇ ಈ ಸಾಯಂಕಾಲ ಈ ಆರು ಗಂಟೆ ಸಮಯದಲ್ಲಿ ಸ್ವಲ್ಪ ಗಮನಿಸಿದರೆ ನಾವು ಅದನ್ನು,
ಹ್ಞೂ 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 ಹ್ಞೂ
ಆವಾಗ ಏನಾಗುತ್ತೆ ಅಂದರೆ ಗಾಳಿ ಜೋರಾಗಿ ಬೀಸಲ್ಲ, ಗಿಡ ಮರಗಳು ಎಲ್ಲ ಒಂಥರ ರೆಸ್ಟ್ನಲ್ಲಿರುತ್ತೆ.
ಹ್ಞೂ ಹ್ಞೂ ಹಾಂ
ಆವಾಗ ಶಿವನ ಸಂಚಾರ ಆಗ್ತಾ ಇರುತ್ತೆ, ಆಕಾಶ ಸಂಚಾರ.
ಹ್ಞೂ ಅಂದರೆ ರೆಸ್ಪೆಕ್ಟಾಗಿ ಎಲ್ಲ ಸೈಲೆಂಟಾಗಿರ್ತದೆ ಅಂತ ಆಯಿತು ಇಡೀ.
ಸದು ಆಕಾಶದಲ್ಲಿ ಸಂಚಾರ ಆಗ್ತಾ ಇರುತ್ತೆ ಈಶ್ವರನು.
ಹ್ಞೂ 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 ಹ್ಞೂ
ಅದಕ್ಕೇ ಶಿವಾಲಯಗಳಲ್ಲಿ ಪ್ರದೋಷ ಪೂಜೆ ದಿವಸ ಒಂದು ಬಿಟ್ಟು ಇನ್ನು ಮಿಕ್ಕಿದ ದಿವಸ ಅಲ್ಲಿ ತೀರ್ಥ ಅದೆಲ್ಲ ಕೊಡಲ್ಲ ಆವಾಗ ಅಲ್ಲಿ
ಹ್ಞೂ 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 ಕೊಡೋದಿಲ್ಲ. ಹಾಂ ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಅಲ್ಲಿ. ಯಾಕೆಂದರೆ ಈಶ್ವರ ಅಲ್ಲಿ ಮೇಲೆ ಸಂಚಾರ ಮಾಡ್ತಾ ಇರ್ತಾನೆ,
ಹ್ಞೂ ಹ್ಞೂ ಅಂದರೆ ಇಲ್ಲಿ ಶಿವ ಇರೋದಿಲ್ಲ ಆಗ ಅಂತ.
ಅಲ್ಲಿ ತಾಂಡವ ನೃತ್ಯ ಹಾಕ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಎಲ್ಲ ಶಿವಾಲಯಗಳಲ್ಲಿ ಆ ಥರ ಹಾಗೆ ಲೆಕ್ಕ ಅದು.
ಹ್ಞೂ ಗೊತ್ತಿಲ್ಲ ವಿಚಾರ. ಹ್ಞೂ ಹ್ಞೂ
ಇದು ಮುಖ್ಯ. ಇದು ಆ ಪ್ರದೋಷದ ದಿವಸ ಪ್ರದೋಷ ಪೂಜೆ ಆಗುತ್ತೆ.
ಹ್ಞೂ ಹಾಂ
ಪ್ರದೋಷ ಪೂಜೆ ಅಂತ ಒಂದು ಐದು ಗಂಟೆಯಿಂದ ಎಂಟೆಂಟುವರೆವರೆ ಒಳಗಡೆ ಪ್ರದೋಷ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರದೋಷ ಪೂಜೆ ಹೇಗೆ ಬಂತು ಅಂದರೆ, ಪ್ರದೋಷ ಪೂಜೆ ಅಂತ ಮಾಡ್ತಾರೆ ನೋಡಿ, ತುಂಬ ಮುಖ್ಯ ಅದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದು ಹಿಂದೆ ಏನಾಯಿತು ಅಂದರೆ, ಈ ಕ್ಷೀರಸಾಗರನ ಕಡಿತಾರೆ ದೇವತೆಗಳು ಇವರೆಲ್ಲ ರಾಕ್ಷಸರು ಇಬ್ಬರು ಸೇರಿಕೊಂಡು ಆ ವಾಸುಕಿನ ಮಂತ್ರಪರ್ವತಕ್ಕೆ ಕಟ್ಟಿಬಿಟ್ಟು
ಹ್ಞೂ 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 ಹ್ಞೂ
ಮಹಾವಿಷ್ಣು ಕೆಳಗಡೆ ಅದನ್ನು ಬೆನ್ನ ಮೇಲೆ ಧರಿಸಿರ್ತಾರೆ, ಒಳಗಡೆ ಎಲ್ಲಾದರೂ ಹೋಗ್ಬಿಡುತ್ತೆ ಅಂತ.
ಹಾಂ ಹಾಂ ಹಾಂ
ಅದಕ್ಕೆ ಇದು ಆಮೆ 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 ಅವತಾರ, ಕೂರ್ಮ ಅವತಾರ, ಕೂರ್ಮ ಅವತಾರ, ಹಾಂ ಕೂರ್ಮ ಅವತಾರ ಆಗಿ ಅಲ್ಲಿ ಕೆಳಗಡೆ ಹೋಗ್ತಾರೆ.
ಓಕೆ. ಹಾಂ ಆಮೆ ಆಮೆ ವಾಸುಕಿ. ಹೌದು ಹೌದು. ಹಾಂ ಹ್ಞೂ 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 ಹ್ಞೂ
ಇವ್ರು ಕಡಿತಾ ಇರಬೇಕಾದ್ರೆ ಅದನ್ನು ಆ ಸಮ ಇದನ್ನು ಕ್ಷೀರಸಾಗರನ ಆ ಈ ಹಾಲಾಹಲ ಹುಟ್ಟುತ್ತೆ, ಎಲ್ಲ ಬೇಕಾದಷ್ಟು ಬರುತ್ತೆ, ಅಮೃತ ಬರುತ್ತೆ, ಲಕ್ಷ್ಮೀ ಬರ್ತಾರೆ, ಎಲ್ಲ ದೇವತೆಗಳು ಎಲ್ಲ ಹುಟ್ಟುತ್ತಾರೆ, ಅಪ್ಸರೆಯರು ಬರ್ತಾರೆ.
ಹಾಂ, ವಿಷ. ಹ್ಞೂ ಹ್ಞೂ
ಅದನ್ನು ಇದು ಮಾಡಿದಾಗ ಆದ ಆಗ ಈ ವಿಷ ಬರುತ್ತೆ, ಹಾಲಾಹಲ.
ಹ್ಞೂ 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 ಹ್ಞೂ
ಓ ಹಾಲಾಹಲ ಬಂತಂತ ಎಲ್ಲರೂ ಇದು ಪ್ರಪಂಚ ಸುಡ್ತಾ ಇದೆ, ಏನು ಮಾಡೋದು ಅಂತ.
ಹ್ಞೂ
ಆವಾಗ ದೇವತೆಗಳು ಇವರೆಲ್ಲ ಕ ಏನು ಮಾಡೋದು ಅಂತ ಹೋಗಿ ಅಲ್ಲಿ ಮಹಾವಿಷ್ಣು ಅಲ್ಲಿ ಕೂರ್ಮ ರೂಪದಲ್ಲಿ, ಆ ಆಮೆ ರೂಪದಲ್ಲಿದ್ದಾರೆ.
ಹ್ಞೂ ಹ್ಞೂ
ಹೋಗಿ, ಅಯ್ಯೋ ನಾನು ಇದನ್ನು ಹೊತ್ಕೊಂಡಿದ್ದೀನಪ್ಪ, ನನ್ನ ಇವಾಗ ನನ್ನನ್ನು ಕೇಳಿಬಿಡಿ, ನೀನು ನಮ್ಮ ಅಣ್ಣನ ಹತ್ರ ಹೋಗಿ ಅಂತ.
ಹ್ಞೂ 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 ಶಿವ
ಶಿವನ ಹತ್ರ, ನಮ್ಮ ಅಣ್ಣ ಅವನ ಹತ್ರ ಹೋಗಿ ಹಾಂ ಅವನೊಬ್ಬನೇ ರಕ್ಷಿಸ ಹೋಗೋದು ಅಂತ ಹೇಳಿದಾಗ ಎಲ್ಲರೂ ಹೋಗ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಹೋಗಿ ಕೇಳ್ಕೊತಾರೆ, ಹೀಗೆ ಹಾಲಾಹಲ ಬಂದಿದೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆವಾಗ ಈಶ್ವರ ತೊಗೊಂಡು ಕುಡಿತಾರೆ.
ಅದಕ್ಕೆ ಅದು ನೀಲಕಂಠ.
ಅದಕ್ಕೆ ಅದಕ್ಕೆ ಅಲ್ಲಿ ಪಾರ್ವತಿ ಹಿಡಿದ್ಬಿಡ್ತಾರೆ ಅಲ್ಲಿ.
ಹಾಂ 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 ಅಲ್ಲೇ ಸ್ಟಾಪ್ ಅದು.
ಯಾಕೆ ಅಂದರೆ ಈಶ್ವರನ ಹೊಟ್ಟೆಗೆ ಹೋದರೆ ಈಶ್ವರನಿಗೆ ಏನಾದರೂ ಆಗುತ್ತೆ ಅಂತಲ್ಲ, ಅರ್ಥ ಅಲ್ಲ.
ಹ್ಞೂ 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 ಹ್ಞೂ
ಈಶ್ವರನ ಹೊಟ್ಟೆ ಅಂದರೆ ಅದೇ ಜಗತ್ತು, ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಎಲ್ಲ ಅಲ್ಲಿದೆ.
ಹ್ಞೂ ಜಗತ್ತು. ಹಾಂ,
ಅಲ್ಲಿಗೆ ಏನಾದರೂ ಆಗಿಬಿಡುತ್ತೆ ಅಂತ ಪಾರ್ವತಿ ಇಲ್ಲಿ ಹಿಡ್ಕೊಂಡ್ಬಿಡ್ತಾರೆ.
ಸೃಷ್ಟಿ ಹಾಳಾಗುತ್ತೆ.
ಹಾಂ, ಅದು ಅದೇನೂ ಆಗದೆ ಇರಲಿ ಅಂತ ಅದಕ್ಕೆ ನೀಲಕಂಠ ಅಂತ ಬಂದಿದ್ದು.
ಹ್ಞೂ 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 ಕರೆಕ್ಟು.
ನೀಲಕಂಠ ವಿಷಕಂಠ ಅಂತೆಲ್ಲ ಬಂದ್ಬಿಡುತ್ತೆ ಹಾಂ ಈಶ್ವರನಿಗೆ.
ಹೌದು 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 ಹೌದು.
ಹಾಂ
ಆಮೇಲೆ ಸರ್, ನೀವು ಈಗ ಕ್ಷೀರಸಾಗರ ಮಂಥನ ಮಾಡಿದ್ದು ವಿಚಾರ ಹೇಳಿದ್ರಲ್ಲ, ತುಂಬ ಅದರಲ್ಲಿ ನೀಟಾಗಿ ಅದು ಕ್ಷೀರಸಾಗರ ಹಾಲಿನ ಸಾಗರ ಅನ್ನೋದು ಅರ್ಥ ಆಗುತ್ತೆ ನಮಗೆ.
ಹಾಂ ಹ್ಞೂ
ಈಗ ಸಾಗರ ಅಂದ್ಕೂಡಲೇ ನಮ್ಮ ಸುತ್ತಮುತ್ತ ಇರೋದೆಲ್ಲನೂ ನೀರಿನ ಸಾಗರಗಳು, ಸಮುದ್ರಗಳು ಎಲ್ಲ ನೀರಿಂದಿದೆ.
ಎಲ್ಲ ಅದೇ ಬರೀ ಕ್ಷೀರಸಾಗರನೇ ಇರಲ್ಲ, ಮೊಸರಿಂದ ಇರುತ್ತೆ, ಜೇನುತುಪ್ಪದ ಇರುತ್ತೆ.
ಹ್ಞೂ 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 ಅಲ್ಲ, ಇದು ಎಲ್ಲಿದೆ ಸರ್ ಕ್ಷೀರಸಾಗರ?
ಆಮೇಲೆ ಹಾಂ ಹಾಂ
ಎಲ್ಲಿ ಎಲ್ಲಿ ಇದು ಮಂಥನ ಮಾಡಿದ್ದು? ಕ್ಷೀರಸಾಗರ ಎಲ್ಲಿ ಇದು ಮಂಥನ ಆಗಿದ್ದು?
ಇದು ಕ್ಷೀರಸಾಗರ ಆಗಿರೋದು ಏನು ಅಂದರೆ, ಈ ಸಾಗರಗಳಿದೆಯಲ್ಲ ಈಗ ನಮ್ಮಲ್ಲಿ, ಅಲ್ಲಿನ ಒಂದು ಭಾಗದಲ್ಲಿ ಇದೆ ಅದು ಇದ್ದಿದ್ದು.
ಹಾಂ ಹ್ಞೂ ಹ್ಞೂ ಇದೆ ಹ್ಞೂ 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 ಹ್ಞೂ
ಇವಾಗೆಲ್ಲ ಬದಲಾವಣೆ ಆಗಿದೆ ಅದು. ಆ ಆ ಕಾಲಕ್ಕೆ ಸರಿಯಾಗಿ ಅದು ಉತ್ಪತ್ತಿ ಆಗುತ್ತದು ಆಗುತ್ತದು.
ಹಾಂ, ಓಕೆ. ಹ್ಞೂ ಹ್ಞೂ
ಈ ಎಲ್ಲ ಸಾಗರಗಳೂ ಇದೆ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಸರಿ, ಆದಮೇಲೆ ಈಶ್ವರ ಕುಡಿದು ಬಿಡ್ತಾರೆ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಕುಡಿದ ದಿವಸ ಅವತ್ತು ಅದು ಏಕಾದಶಿ ಆಗಿ ದ್ವಾದಶಿ ಬರ್ತಾ ಇರುತ್ತೆ.
ಹ್ಞೂ
ಆವಾಗ ಋಷಿಗಳೆಲ್ಲರೂ ಸಂತೋಷ ಪಟ್ಕೋತಾರೆ.
ಹ್ಞೂ ಹ್ಞೂ
ಆವಾಗ ಮಾರನೇ ದಿವಸ ದೇವತೆಗಳೆಲ್ಲ ಇಲ್ಲಿ ಕಡಿಯೋ ಜಾಗಕ್ಕೆ ಬಂದುಬಿಟ್ಟು ಆವತ್ತು ದೊಡ್ಡ ಹಬ್ಬ ಮಾಡ್ತಾರೆ ಮಾರನೇ ದಿವಸ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಲ್ಲಿ ಪ್ರಪಂಚ ರಕ್ಷಣೆ ಆಯ್ತಲ್ಲ ಈಶ್ವರಿಂದ.
ಹ್ಞೂ ಹೌದು.
ಆದರೆ ಪೂಜೆ ಮಾಡಬೇಕಾದ್ರೆ ಅಲ್ಲಿ ಏನಾಗುತ್ತೆ ಅಂದರೆ, ಮಹಾವಿಷ್ಣು ಪೂಜೆ ಮಾಡಿರ್ತಾರೆ, ಅಲ್ಲಿ ಈಶ್ವರನ ಮರ್ತು ಬಿಡ್ತಾರೆ.
ಹ್ಞೂ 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 ಓಕೆ, ಅಂದರೆ ರಕ್ಷಣೆ ಮಾಡಿದ್ದೇ ಮೇಯ್ನು, ರಕ್ಷಣೆ ಮಾಡಿದ್ದೇ ಮೇಯ್ನು ಈಶ್ವರ, ಅವ್ರನ್ನ ಬಿಟ್ಬಿಟ್ಟು.
ಹಾಂ, ಕಾಯಿಲೆ ಹಾಂ ಹಾಂ ಹ್ಞೂ ಮರ್ತು ಬಿಟ್ಟಿರ್ತಾರೆ. ಅಯ್ಯಯ್ಯೋ, ಆಮೇಲೆ ಆವಾಗ ಅವ್ರು ಹೇಳ್ಕೊತಾರೆ, ಇದೇ ನಾವು ಈಶ್ವರನ್ನೇ ಮರ್ತು ಬಿಟ್ಬಿಟ್ವಲ್ಲ ಇವತ್ತು ಹಾಂ ಅಂತ.
ಹಾಂ ಹಾಂ
ಆವಾಗ ಎಲ್ಲರೂ ಹೋಗ್ತಾರೆ ಎಲ್ಲಿಗೆ?
ಹ್ಞೂ ಈಶ್ವರನ ಹತ್ರ.
ಈಶ್ವರನ ಹತ್ರ. ಅಯ್ಯೋ ನಾನು ತಪ್ಪಾಗ್ಬಿಟ್ಟಿದ್ಯಪ್ಪ, ನಾನು ಇವತ್ತು ಇನ್ನು ಹಬ್ಬ ಮಾಡಿದ್ಯಾ, ನಾನು ನಿನ್ನನ್ನೇ ಮರೆಸ್ಬಿಟ್ವಿ ನಾವು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈಶ್ವರ ಹೇಳ್ತಾರೆ,
ಹ್ಞೂ
ನೀವೇನು ತಪ್ಪು ಮಾಡಿಲ್ಲ, ನೀವು ಯಾರು ಪೂಜೆ ಮಾಡಿದ್ದೀರಾ ಅಲ್ಲಿ ನನ್ನ ತಮ್ಮನಿಗೆ ಮಾಡಿದ್ದೀರಾ,
ಹ್ಞೂ ಹ್ಞೂ
ಅವನಿಗೆ ಮಾಡಿದ್ದು ನನಗೂ ಸೇರುತ್ತೆ, ನಂಗೆ ಮಾಡಿದ್ದು ಅವನಿಗೆ ಸೇರುತ್ತೆ.
ಹ್ಞೂ ಈ ಥರ.
ಆದ್ದರಿಂದ ನೀವೇನು ಯೋಚನೆ ಮಾಡಬೇಡಿ, ಪರವಾಗಿಲ್ಲ, ಒಳ್ಳೆಯದಾಗುತ್ತೆ ಅಂತ ಈಶ್ವರ ಈಶ್ವರ ಯಾಕೆಂದರೆ ಈಶ್ವರ ಅದು ಭಾಳ ಮುಗ್ಧತನ, ಯಾವಾಗಲೂ ಮಗು ಥರ.
ಹ್ಞೂ ಹ್ಞೂ ಕ್ಷಮಿಸೋದು.
ಹಾಂ, ಏನು ಪರವಾಗಿಲ್ಲ ಹೋಗು, ಏನು ಯೋಚನೆ ಮಾಡಬೇಡಿ ಅಂತ.
ಹ್ಞೂ ಹ್ಞೂ
ಹಾಂ ಹಾಂ ಪರವಾಗಿಲ್ಲ ಏನು ಅಂತ.
ಹೆಂಗಾದರೂ ಇದ್ಕೊಳ್ಳಿ. ಹಾಂ, ಆ ಥರ.
ಆವಾಗ ಇಲ್ಲ ಇಲ್ಲ ಅಂತ ಇಂದ್ರ ಅವರೆಲ್ಲ ಹೇಳ್ತಾರಂತೆ, ನಮಗೆ ಬೇಜಾರಾಗುತ್ತೆ ಅಂತ.
ಹ್ಞೂ ಹಾಂ ಹಾಂ ಹಾಂ
ಸರಿ, ಒಳ್ಳೆಯದು, ನೀವು ನಿಮ್ಗೆ ಆ ಥರ ಬೇಜಾರಾದರೆ ಮುಂದೆ ಈ ಪ್ರದೋಷ ಕಾಲದಲ್ಲಿ ಅದು ಹೇಗೂ ಇವತ್ತು ಅವತ್ತು ತ್ರಯೋದಶಿ ಬಂದುಬಿಡುತ್ತೆ ಮಾರನೇ ದಿವಸ, ತ್ರಯೋದಶಿ ದಿವಸ, ಇದು ಸಮುದ್ರ ಮಥನ ಆಗಿ ಮೂರನೇ ದಿವಸ ಅದು.
ಹ್ಞೂ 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 ಓಕೆ. ಹಾಂ.
ಇದು ದಿನ ಇರುತ್ತೆ, ಪ್ರದೋಷ ಕಾಲ ದಿನ ಇರುತ್ತೆ, ನಾಲ್ಕೂವರೆಯಿಂದ ಎಂಟೂವರೆವರೆಗೂ ಪ್ರದೋಷ ಕಾಲ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇವತ್ತಿನ ದಿವಸ ತ್ರಯೋದಶಿ ದಿವಸ, ಅವತ್ತು ನೀವು ಏನು ಮಾಡಿ ಅಂದರೆ ಪೂಜೆ ಮಾಡಿ, ಅವತ್ತು ನನಗೆ ವಿಶೇಷವಾದಂಥ ಪೂಜೆ ಮಾಡಿ ಅಂತ ಹೇಳಿ.
ಹ್ಞೂ ಹ್ಞೂ
ಆವಾಗ ಅವತ್ತಿನ ದಿವಸ ಏನಾಗುತ್ತೆ ಅಂದರೆ ಈಶ್ವರ ನಟರಾಜ ರೂಪದಲ್ಲಿ ಇರ್ತಾರೆ, ದೇವಿ ಮುಂದೆ ನ ಇದು ಇದು ತಾಂಡವ ನೃತ್ಯ ಆಡ್ತಾರೆ.
ಹಾಂ ಹಾಂ ಓಕೆ.
ಆವಾಗ ಅಲ್ಲಿ ಎಲ್ಲರೂ ಬರ್ತಾರೆ, ಬ್ರಹ್ಮ, ವಿಷ್ಣು, ಪಾರ್ವತಿ ಇವರು, ಆಮೇಲೆ ಲಕ್ಷ್ಮೀ, ಸರಸ್ವತಿ, ಬ್ರಹ್ಮ ಎಲ್ಲರೂ ಬರ್ತಾರೆ, ಇಂದ್ರ, ದೇವತೆಗಳು, ಋಷಿಗಳು ಎಲ್ಲ ತುಂಬ್ಕೋತಾರೆ ಅದನ್ನು.
ಹ್ಞೂ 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 ಎಲ್ಲ ದೇವತೆಗಳು ಹ್ಞೂ ಹ್ಞೂ
ಅದು ದೇವಸ್ಥಾನಗಳಲ್ಲೂ ಆಗತ್ತೆ ಅವತ್ತಿನ ದಿವಸ.
ಹ್ಞೂ ಹ್ಞೂ
ಆವತ್ತು ಎಲ್ಲ ಋಷಿಗಳೆಲ್ಲ ತುಂಬಿಕೊಳ್ಳೋದ್ರಿಂದ ಯಾವುದೇ ಮನೆಯಲ್ಲೇ ಆಗಲಿ ಎಲ್ಲ ಈ ಪ್ರದೋಷ ಪೂಜೆ ಮಾಡೋದ್ರಿಂದ ದೇಶಕ್ಕೆ ಒಳ್ಳೆಯದಾಗತ್ತೆ, ಮನುಷ್ಯರಿಗೂ ಒಳ್ಳೆಯದಾಗತ್ತೆ, ಸಮೃದ್ಧಿ ಆಗುತ್ತೆ, ಒಳ್ಳೆ ಮಳೆ ಬರುತ್ತೆ.
ಹ್ಞೂ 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 ಹ್ಞೂ
ಆವತ್ತಿನ ದಿವಸ ಇದನ್ನು ನೀವು ಮಾಡಿ ಅಂತ ಹೇಳಿದಾಗ ಈಗ ಅದಕ್ಕೇನೇ ಈ ಪ್ರದೋಷ ಪೂಜೆ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಕತೆ ಎಲ್ಲರಿಗೂ ಗೊತ್ತಿರಲ್ಲ ಪಾಪ.
ಇಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ.
ಅದು ಈ ಕತೆ ಕೇಳಿದರೆ ಸಾಕು, ಎಲ್ಲ ಪಾಪಗಳು ಹೊರಟೋಗುತ್ತೆ,
ಪಾಪಾಗಲೇ ಕಳ್ಕೊತಾರೆ.
ಕಳ್ಕೊಳ್ಬಿಡ್ತಾರೆ. ಬರೀ ಇದನ್ನು ಕೇಳಿದರೆ ಸಾಕು ಈ ಪ್ರದೋಷ ಪೂಜೆ ಅದು ಅಲ್ವಾ.
ಹಾಂ, ಅಂದರೆ ಅಷ್ಟು ಚೆನ್ನಾಗಿದೆ ಇದು, ಅಷ್ಟೊಂದು ಒಳ್ಳೆಯ ವಿಚಾರ.
ಮತ್ತೆ ಏ ವಿಶ್ವಕ್ಕೆ ಒಳ್ಳೆಯದಾಗುವಂಥದ್ದು.
ಹ್ಞೂ
ಹಾಂ, ಅದಕ್ಕೇ ಆ ಪ್ರದೋಷ ಪೂಜೆ ದಿವಸ ಒಂದು ಬಿಲ್ಪತ್ರೆನೋ ಒಂದು ತುಳಸಿನೋ ಆ ಈಶ್ವರನ ಮೇಲೆ ಹಾಕಿ ಒಂದು ಒಂದು ಚೂರು ನೀರು ಹಾಕಿದ್ರು ಸಾಕು,
ಹ್ಞೂ ಪಾಪ ಪ ಎಲ್ಲ ಹೋಯ್ತು, ಪಾಪಕ್ಕೆ ಎಲ್ಲ ಪಾಪಗಳು ಪರಿಹಾರ.
ಹಾಂ, ಎಲ್ಲ ಪರಿಹಾರ. ಏಕಬಿಲ್ವಂ ಸಮರ್ಪಣಂ ಅಂತ ಇದೆ ಅಲ್ಲ, ಹಾಂ ಬರುತ್ತೆ ಹಾಗೆ.
ಹಾಂ, ಹೌದು ಹೌದು. ಆ ಶ್ಲೋಕ ಒಂದಿದೆಯಲ್ಲ ಸರ್.
ಹಾಂ,
ಹಾಂ.
ಹಾಗೆ ಅವತ್ತು ಅದು ಅಷ್ಟು ಮುಖ್ಯ ಅದು ಅದು ಹೌದು.
ಹ್ಞೂ
ಹಾಗೆ ಈಗ ಎಷ್ಟೋ ದೇವಸ್ಥಾನದಲ್ಲಿ ಆಗುತ್ತೆ, ಪಾಪ ಅವ್ರಿಗೆ ಗೊತ್ತಿರಲ್ಲ ಇದೆಲ್ಲ.
ಅಂದರೆ ರೆಗ್ಯುಲರ್ ಮಾ ಹಿಂದೆಯಿಂದ ಮಾಡ್ತಾ ಬಂದವರೇ ಇವಾಗಲೂ ಮಾಡ್ತಾ ಹೋಗ್ತಾ ಇದ್ದಾರೆ.
ಈ ಈ ಈ ಈ ಕತೆ ಈ ಕತೆ ಗೊತ್ತು, ಈ ಕತೆ ಕತೆಗಿರಬೇಕು.
ಹ್ಞೂ
ಈ ಕತೆ ಇದನ್ನು ಯಾರ್ಯಾರು ಕೇಳಿರ್ತಾರೆ ಅವ್ರಿಗೆಲ್ಲ ಎಲ್ಲ ಎಲ್ಲರಿಗೂ ಆಶೀರ್ವಾದ ಆಗುತ್ತೆ ಈಶ್ವರನ್.
ಈಶ್ವರಂದು ಆಶೀರ್ವಾದ ಸಿಗುತ್ತೆ.
ಹೌದು ಹೌದು,
ಗ್ರೇಟ್.
ತುಂಬ ಒಳ್ಳೆಯದು.
ಸೊ ಚೆನ್ನಾಗಿದೆ ಚೆನ್ನಾಗಿದೆ, ಒಳ್ಳೆ ವಿಚಾರಗಳಿವು ಆಲ್ಮೋಸ್ಟು ತುಂಬ.
ಹೌದು, ಅದ್ಭುತ.
ಹ್ಞೂ ಆಮೇಲೆ ಸರ್, ಈಗ ನಮಗೆಲ್ಲ ಬಂದು ಇವಾಗ ಶಿವ ಈಶ್ವರ ಅಂದರೆ ಇವಾಗ ಆಲ್ಮೋಸ್ಟು ಶಿವರಾತ್ರಿ ಶಿವರಾತ್ರಿ ಟೈಮ್ನಲ್ಲಿ ಶಿವಂದು ಧ್ಯಾನ, ಶಿವಂದು ಜಾಸ್ತಿ ಆವತ್ತು ಜಪ ತಪ ಎಲ್ಲ ಬರೀ ಈಶ್ವರನದೇ ಆವತ್ತು ಇಟ್ಕೊಂಡಿರ್ತೀವಿ. ಸೇಮ್ ಅದೇ ಥರ ಇವಾಗ ನಮಗೆ ಇವಾಗ ನೆಕ್ಸ್ಟು ದಸರಾ ಬರ್ತಾಯಿದೆ, ದೀಪಾವಳಿ ಬರುತ್ತೆ. ಇವಾಗ ಮುಂದೆ ನಮ್ಮಲ್ಲಿ ಈಗ ಬರುವಂಥ ಕೆಲವು ಹಬ್ಬಗಳಲ್ಲಿ ಆ ಹಬ್ಬಗಳದ್ದು ಕಾನ್ಸೆಪ್ಟು, ಆ ರೀಸನ್ನು, ಏನಕ್ಕೆ ನಾವು ಅದನ್ನು ಬಳಸಬೇಕು, ಯಾವ ರೀತಿ ಮಾಡೋದ್ರಿಂದ ಅದರದ್ದು ಸಾರ್ಥಕತೆ ಇರುತ್ತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಸ್ವಲ್ಪ ನಮ್ಮ ವೀಕ್ಷಕರಿಗೆ ವಿಚಾರ ತಿಳಿಸ್ಬೋದಾ ನೀವು?
ಯಾವ ಥರ?
ಈಗ ನೆಕ್ಸ್ಟ್ ಈಗ ದಸರಾ ಬರುತ್ತೆ, ಸಣ್ಣ ಪುಟ್ಟ ಮನೆಯಲ್ಲಿರೋ ಆಯುಧಗಳಿಗೆ ಪೂಜೆ ಮಾಡ್ತೀವಿ.
ಹಾಂ, ಆಯುಧಗಳು ಅದೆಲ್ಲ ಅದು ಅದು ಯಾಕೆಂದರೆ ಈ ಹತ್ತು ದಿವಸ ಮಾಡೋ ಇದು ಏನು ಅಂದರೆ ನವರಾತ್ರಿ ಅಂತ. ಅದು ನವರಾತ್ರಿಯಲ್ಲಿ ಏನಾಗುತ್ತೆ ಅಂದರೆ ಮಹಿಷಾಸುರ, ಹಾಂ ಗೊತ್ತೈತಲ್ಲ, ಶುಂಭ ನಿಶುಂಭ ಅವ್ರದ್ದೆಲ್ಲ ವಧೆ ಆಗುತ್ತೆ ಅದರಲ್ಲಿ.
ನವರಾತ್ರಿ. ಹ್ಞೂ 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 ಹಾಂ
ಅವರು ಅವರು ಏನು ಅಂದರೆ ಅವರು ಕಷ್ಟ ಕೊಡ್ತಾ ಇರ್ತಾರೆ, ಅವ್ರಿಗೆಲ್ಲ ಶಾಪ ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವರು ಈ ಇದು ಲೋಕದಲ್ಲಿ ಬಂದು ಇದು ತೊಂದರೆ ಕೊಡ್ತಾ ಇರ್ತಾರೆ ಎಲ್ಲರಿಗೂ, ದೇವತೆಗಳಿಗೂ ಮನುಷ್ಯರಿಗೆ ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ
ದೇವಿ ಅದಕ್ಕೇ ಎಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರರು ದೇವತೆಗಳು ಋಷಿಗಳು ಎಲ್ಲರ ಶಕ್ತಿನೂ ತಗೊಂಡು ದೇವತೆ ದುರ್ಗೆ ಬರ್ತಾಳೆ, ಗೊತ್ತಾಯ್ತಲ್ಲ, ಚಾಮುಂಡೇಶ್ವರಿ ಬಂದು ಆ ರಾಕ್ಷಸನ್ನ ಒಬ್ಬೊಬ್ಬರಾಗಿ ಅವರು ಸರಸ್ವತಿ ರೂಪದಲ್ಲಿ ಬರ್ತಾಳೆ ದೇವಿ, ಕಾಳಿ ರೂಪದಲ್ಲಿ ಬರ್ತಾರೆ, ಶಿವದೂತಿ ರೂಪದಲ್ಲಿ ಬರ್ತಾರೆ, ಹಾಂ ಗೊತ್ತಾಯ್ತಲ್ಲ, ಹಾಂ ನವದುರ್ಗೆರೆ ರೂಪದಲ್ಲಿ ಬರ್ತಾಳೆ, ಸಪ್ತಮಾತೃ ರೂಪದಲ್ಲಿ ಬರ್ತಾರೆ.
ಹಾಂ, ಚಾಮುಂಡೇಶ್ವರಿ. ಹ್ಞೂ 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 ಹಾಂ
ಹಾಂ ಇವರೆಲ್ಲ ಬಂದು ಏನು ಮಾಡ್ತಾರೆ ಅಂದರೆ ಎಲ್ಲ ರಾಕ್ಷಸನ ಸಂಹಾರ ಮಾಡ್ತಾರೆ.
ಹ್ಞೂ ಹ್ಞೂ
ಸಂಹಾರ ಮಾಡಿ ಆಮೇಲೆ ಕೊನೆಗೆ ಆ ಒಂಬತ್ತನೇ ದಿವಸ ಆದಮೇಲೆ ಹತ್ತನೇ ದಿವಸ ಆವತ್ತು ವಿಜಯದಶಮಿ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ ವಿಜಯದಶಮಿ, ಹೌದು.
ವಿಜಯ ಸಾಧಿಸಿದ್ದವತ್ತು. ಜೊತೆಗೆ ಅವತ್ತಿನ ದಿವಸ ಏನಾಗುತ್ತೆ ಅಂದರೆ ವಿಜಯದಶಮಿ ದಿವಸ ವೆಂಕಟೇಶ್ವರ ಹುಟ್ಟಿದ ದಿವಸ, ಇಲ್ಲಿ ಹುಟ್ಟಿದ ದಿನ ಅದು, ಅದು ವೆಂಕಟಾಚಲಪತಿ ಹುಟ್ಟಿದ ದಿನ ಅದು ವಿಜಯದಶಮಿ ದಿವಸ.
ಹ್ಞೂ ಹ್ಞೂ ಹೌದಾ? ಓಕೆ. ಹಾಂ, ಓಕೆ ಓಕೆ. ಹಾಂ, ವಿಜಯದಶಮಿ ದಿನ. ಹಾಂ.
ಆಮೇಲೆ ಅವತ್ತಿನ ದಿವಸ ರಾವಣೇಶ್ವರನ ವಧೆ ಆಗಿದ್ದ ದಿವಸ ಅದು.
ಹ್ಞೂ ಹ್ಞೂ ಅವತ್ತೇ.
ಹೌದು, ಶ್ರೀರಾಮ ಅವತ್ತು ಅಗಸ್ತ್ಯ ಮಹರ್ಷಿಗಳು ಒಂದು ಇದನ್ನು ಕೊಡ್ತಾರೆ, ಒಂದೊಂದು ಆದಿತ್ಯ ಹೃದಯ ಅಂದ್ಬಿಟ್ಟು ಒಂದು ಶ್ಲೋಕ, ಇದನ್ನು ಸ್ತೋತ್ರನ ರಾಮನಿಗೆ ಉಪದೇಶ ಮಾಡ್ತಾರೆ.
ಹ್ಞೂ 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 ಹ್ಞೂ
ನೀನು ಇದನ್ನು ಹೇಳಿಬಿಟ್ಟು ನೀನು ಇದು ಮಾಡು, ಯುದ್ಧ ಮಾಡು, ರಾವಣನ ಹತ ಆಗುತ್ತೆ ಅಂತ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಂ, ಆವಾಗ ಅದನ್ನು ಉಪದೇಶ ಮಾಡಿದ ಮೇಲೆ ಋಷಿಗಳು ಇದರಲ್ಲಿ ಯುದ್ಧಭೂಮಿಯಲ್ಲೇ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರಾವಣನ ವಧೆ ಆಗುತ್ತೆ.
ಓಕೆ. ಹ್ಞೂ ಆಲ್ಮೋಸ್ಟ್ ರಾವಣ ರಾವಣಂದೊಂದು ವಿ ರೂಪನ ಸುಡ್ತಾರೆ ಬ ಬಾಣ ಹೊಡೆದು.
ಅದಕ್ಕೆ ವಿಜಯದಶಮಿ ಅಂತ ಹೆಸರು ಮಾಡಿ ಸುಡ್ತಾರಲ್ಲಿ, ಅದೆಲ್ಲ ಮಾಡ್ತಾರಲ್ಲಿ.
ಅದು ಹತ್ತು ಕಡೆ ಎಲ್ಲ ನಾರ್ತ್ ಇಂಡಿಯಾದಲ್ಲಿ ಆ ಥರನೂ ಮಾಡ್ತಾರೆ.
ಹಾಂ, ನಾತಾರಲ್ಲಿ ಹಾಗೆ ಮಾಡ್ತಾರೆ ಅದು ಹಾಗೆ.
ಮೋಸ್ಟ್ಲಿ ನಾವಿಲ್ಲಿ ಬೇರೆ, ನಮ್ಮಲ್ಲಿ ದಸರಾ ಬೇರೆ ಮಾಡ್ತೀವಿ.
ಅಲ್ಲ, ಆ ಥರನೇ ಮಾಡಬೇಕು ಅಂತೇನಿಲ್ಲ, ಬಟ್ ಅಲ್ಲಿ ಒಬ್ಬೊಬ್ಬರು ಒಂದೊಂದು ಕಡೆ ಒಂಥರ ಮಾಡ್ತಾರಲ್ಲಿ.
ಬಟ್ ಅಲ್ಲಿ ಅದಕ್ಕೂ ರೀಸನ್ ಐತೆ, ಇದಕ್ಕೂ ರೀಸನ್ ಐತೆ.
ಹೌದು, ಈ ಬಂಗಾಳದಲ್ಲಿ ಅವತ್ತು ಕಾಳಿದು ಇದನ್ನು ಮೆರವಣಿಗೆ ಇರುತ್ತೆ ಅವತ್ತು, ಹಾಗೆ ಒಂದೊಂದು ಕಡೆ ಒಂಥರ.
ಹ್ಞೂ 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 ಒಂದೊಂದು ಥರ ಮಾಡ್ತಾರೆ. ಒಟ್ಟಿನಲ್ಲಿ ಎಲ್ಲ ಕಡೆ ಒಂದು ಸಂಭ್ರಮ ಇರುತ್ತೆ.
ಹೌದು, ಅದು ಆದ್ದರಿಂದ ನವರಾತ್ರಿ ದಿವಸ ಹೌದು ಈ ದುಷ್ಟ ಸಂಹಾರ ಮಾಡಿ ಶಿಷ್ಟ ರಕ್ಷಣೆ ಆಗುತ್ತೆ, ಅದಕ್ಕೋಸ್ಕರ ಅದಾಗುತ್ತೆ.
ಹ್ಞೂ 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 ಹ್ಞೂ
ಅವತ್ತಿನ ದಿವಸ ಜೊತೆಗೆ ಹತ್ತನೇ ಇದು ಹತ್ತು ದಿವಸ ಆಗುತ್ತೆ ನೋಡಿ ಅವತ್ತು. ಹಾಂ, ಎಲ್ಲದಕ್ಕಿಂತ ಅವತ್ತು ಮುಖ್ಯ ಇದು ಅಂದರೆ ಈ ವೆಂಕಟೇಶ್ವರನ ಹುಟ್ಟಿದ ದಿವಸ ಅದು.
ಹೌದು ಹೌದು ಹೌದು. ಹ್ಞೂ. ಹಾಂ, ಅದು ಒಂದು ಸಂಭ್ರಮ ಇರುತ್ತೆ.
ಅದು ಹೌದು,
ಹ್ಞೂ
ಅದಕ್ಕೋಸ್ಕರ ಅದು ಆಗೋದು ಈ ನವರಾತ್ರಿ. ಅದು ಅದು
ಹ್ಞೂ ನೆಕ್ಸ್ಟ್ ದಸರಾ ನಮಗೆ ಬಂತು, ಹತ್ರ ಬಂತು ದಸರಾ.
ಬರ್ತಾರೆ ಬರ್ತಾರೆ ಎಲ್ಲರಿಗೂ ಚೆನ್ನಾಗಲಿ, ಒಳ್ಳೇದು.
ಸೊ ಅದನ್ನು ಎಲ್ಲರಿಗೂ ಒಳ್ಳೇದು ಮಾಡಲಿ ಈ ದಸರಾ.
ಹಾಂ,
ಬಿಲೋಪ್ ಅದು ದಸರಾದಲ್ಲಿ ಈ ಬನ್ನಿ ಕೊಡ್ತಾರೆ, ಬನ್ನಿ ಕೊಡೋದು ತಗೊಳ್ಳೋದು ಇದೆಲ್ಲ ಇರುತ್ತೆ, ಸ್ನೇಹ ಸಂಬಂಧ ಅಂತೇಳಿ.
ಬನ್ನಿ ಕೊಡಿ. ಬನ್ನಿ ಕೊಡೋದು ಯಾತಕ್ಕೆ ಅಂದರೆ ಬನ್ನಿ ಕೊಡೋದು ಯಾತಕ್ಕೆ ಅಂದರೆ
ಹಾಂ
ಈ ಬನ್ನಿ ವೃಕ್ಷ ಇರುತ್ತೆ ನೋಡಿ.
ಹಾಂ ಹಾಂ.
ಬನ್ನಿಗೆ ಸಂಸ್ಕೃತದಲ್ಲಿ ಶಮಿ ಅಂತ ಹೆಸರು,
ಶಮಿ. ಹ್ಞೂ.
ಶಮಿ ವೃಕ್ಷ ಅಂತಲೇ ಹೆಸರು ಅದಕ್ಕೆ.
ಹೌದಾ? ಹಾಂ.
ಅದಕ್ಕೊಂದು ಶ್ಲೋಕ ಇದೆ, ಶಮಿ ಶಮೀಯತೆ ಪಾಪಂ ಶಮಿ ಶತ್ರುವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ ಅಂತ.
ಹ್ಞೂ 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 ಹ್ಞೂ.
ಅದನ್ನು ನೋಡಿದಾಗ ಹೇಳಬೇಕು ಅಂತ.
ಓಕೆ.
ಅದನ್ನು ನೋಡಿಕೊಂಡು ಅದನ್ನು ಪ್ರದಕ್ಷಿಣೆ ಮಾಡಿಕೊಂಡು ಓಂ ಆದಿಶಕ್ತಿಯೈ ನಮಃ ಅಂತ ಹೇಳಿಕೊಂಡು ಸುತ್ತಬೇಕು.
ಹ್ಞೂ ಹ್ಞೂ. ಮರನ.
ಹಾಂ, ಅದು ಆದಿಶಕ್ತಿಯ ಪ್ರತೀಕ ಅದು ಅದು ಬನ್ನಿ.
ಹ್ಞೂ. ಬನ್ನಿ ಮರ. ಹ್ಞೂ ಹ್ಞೂ
ಹಿಂದೆ ಮಹಾಭಾರತದ ಯುದ್ಧದ ಸಮಯದಲ್ಲಿ ಅದು ಆಗೋದಕ್ಕೆ ಮುಂಚೆ ಕೃಷ್ಣ ಪರಮಾತ್ಮ ಇವರು ಪಾಂಡವರು ವನವಾಸದಲ್ಲಿ ಇರಬೇಕಾದ್ರೆ ಅವರ ಆಯುಧನೆಲ್ಲ ತಗೊಂಡು ಇದರಲ್ಲಿ ಇರಿಸ್ದ.
ಹ್ಞೂ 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 ಹ್ಞೂ. ಅದನ್ನು ಕಟ್ಟಿಬಿಟ್ಟು.